ಹಾಯ್ ಹಲೋ ಸ್ನೇಹಿತರೆ, ರಾತ್ರಿ ನಾವು ಊರು ಬಿಟ್ಟು ಬೇರೆ ಊರಿಗೆ ಹೊರಡ್ತಾ ಇದ್ದೀವಿ. ಹೇಗೆ ಹೋಗ್ತಾ ಇದ್ದೀವಿ ಅಂದರೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವೇ ಮೈಸೂರು ಪ್ಯಾಲೇಸ್ ಕೂಡ ನೋಡಿಕೊಂಡು, ಮೈಸೂರಿಗೆ ಬಂದಾಗೆಲ್ಲ ಒಂದೇ ಹಾಡು ನೆನಪಾಗುತ್ತೆ. ಹಾಗೆ ಆನ್ the way ನಮ್ಮ ಹುಡುಗನು ನೈಟ್ ಶಿಫ್ಟ್ ವರ್ಕ್ ಮಾಡಿಕೊಂಡು ನಾವು ಹೊರಟಿದ್ದು. ಮಧ್ಯದಲ್ಲಿ ಒಂದು ಶಾರ್ಟ್ ಬ್ರೇಕ್ ತೊಗೊಂಡು ಒಂದು ಮ್ಯಾಗಿ ತಿಂದ್ವಿ.
ಗೈಸ್, ಬಂಡೀಪುರ ಬಂದ್ವಿ.
ಬಂಡೀಪುರ ಗೇಟ್ ಕ್ಲೋಸ್ ಆಗಿತ್ತು. ಸೊ ಬೆಳಗ್ಗೆ 6 ಗಂಟೆವರೆಗೂ ವೆಯ್ಟ್ ಮಾಡಿ ಮುಂದೆ ಹೊರಟಿದ್ದು.
ಮೂರು ಜನ ಹುಡುಗರು ಮಧ್ಯರಾತ್ರಿ ಊರು ಬಿಡೋ ಲೆವೆಲ್ಗೆ ಕುಟ್ಟೋದ್ವಿ ಅಂತ ಆಯ್ತು. ನಡ್ರಪ್ಪ, ಆ ಊರಲ್ಲಾದ್ರೂ ಜೀವನ ಟ್ರ್ಯಾಕ್ ಬರ್ತಾ ನೋಡೋಣ.
ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ, ಮಡಿಲ ಹುಡುಕಿ ಎದೆ ಬಾಗಿಲಿಗೆ ಬಂತೋ.
ಹಸುರಿನ ಬನಸಿರಿಗೆ ಒಲಿದು, ಸೌಂದರ್ಯ ಸರಸ್ವತಿ ಧರೆಗಿಳಿದು, ಆಹಾ ಓಹೋ ಆ, ಓ. ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು ಇದು.
ಪಟೇಲ್, ಇವತ್ತು ಈ ಟ್ರಿಪ್ ಬರಕ್ಕೆ ಕಾರಣ ಏನು?
ಕಾಸು ಜಾಸ್ತಿ
ಆಯ್ತು ಅಂತ ಬಂದ್ವಿ.
ನಮ್ಮ ಹುಡುಗಂದು ಏನೋ ಫಂಕ್ಷನ್ ಇತ್ತು ಮನೆಯಲ್ಲಿ.
ಫಂಕ್ಷನ್ ಎಸ್ಕೇಪ್ ಆಗಕ್ಕೆ ಎಲ್ಲರೂ 4-4 ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಊಟಿಗೆ ಬರ್ತಾ ಇದೀರಾ.
Escape ಆಗಕ್ಕೆ ಖರ್ಚು ಮಾಡ್ಕೊಂಡು Ooty ಕರ್ಕೊಂಡು
ತಿರುಗಿ ಕೆಲಸ ಇಲ್ಲ ಅನ್ಬಿಟ್ಟು ನಿಮ್ಗೆ. ಸರಿ ಸರಿ, ನಡ್ರಿ, ಚಳಿ ಇದೆಯಂತೆ, ನೋಡೋಣ. ಓಯ್ wow, what A scenery ಮಚ್ಚ. ಓ, ಕಾರ್ ಒಂದು, ಕಾರ್ ಒಂದು, ಕಾರ್ ಒಂದು.
Wow, it's fantastic, marvellous, mind blowing.
ಮಿನುಗೋ ಕೆರೆ ಇದೆ, ಕೆರೆಯ ಮೇಲೆ ನೆರಳಿದೆ, ಕಿರಣಗಳು ತಾಕಲು ಒಂದಾಮೆ ನಲಿದಿದೆ.
ಇದೇ ಸ್ವರ್ಗ, ಇದೇ ಪ್ರೀತಿ, ಇದೇ ಖುಷಿ. ನಿನ್ನಿಂದ, ನಿನ್ನಿಂದ ಇದೇ ಸ್ವರ್ಗ, ಇದೇ ಪ್ರೀತಿ.
ಸೊ ಗೈಸ್, ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಬ್ಯಾಕ್ ಟು ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀವಿ.
ಸಖತ್ತಾಗವಳೆ, ಸುಮ್ನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಸಖತ್ತಾಗವಳೆ, ಸುಮ್ನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಸಕ್ಕರೆ ನನ್ನ ಮುಂದೆ ಸಖತ್ತಾಗವಳೆ, ನಿನ್ನಲೇ ಅಂದ್ರೆ ಯಾಕೋ ಸುಮ್ನೆ ನಗ್ತಾಳೆ ಕಣ್ಣಲ್ಲೇ.
Bro, what are you seeing, bro? ಹಿಂದೆ ಹೋಗ್ಲಾ ರಿವರ್ಸ್ ಹಂಗೆ?
ಬಾ ಬಾ ಬಾ, ರಿವರ್ಸ್ ಬಾ.
ಏನಿಲ್ಲ.
ಆಯ್ತು ಬಾ.
ಮುಂದೆ ನೋಡ್ಕೊಂಡು ಆರ್ಮಿ ಬಂದ್ಬಿಟ್ಟು ಯಾರಿಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟ. ಆನೆ ಆನೆ ಚೂಬಿಟ್ಬಿಟ್ರೆ ಬಾ ನೋಡಿದ್ರ?
ನೋಡಿ ಗೈಸ್, ಅಲ್ಲೊಂದು ಆನೆ ಇದೆ ಗೈಸ್, ಕಾಣಿಸುತ್ತೆ ಗೈಸ್ ಆನೆ ಇಲ್ಲಿ.
ನಿಮ್ಮ ಅಮ್ಮ ನಿನ್ಗೆ ಮಾತಾಡೋದಲ್ಲ, ಏನು ಹಾಕಲ್ಲ ನಡಿ. ಗೊತ್ತು, ಅದನ್ನೇ ತೋರಿಸ್ತಾ ಇದ್ದೀನಿ. ಇವಾಗ ಬಂದ್ಬಿಟ್ಟು ನೋಡು ಅಂತ ಏನಲ್ಲಿ ಹೋಗಿದ್ದೆ ಸುಮ್ಮನೆ. ನೀನು ಪೊಲೀಸ್ ಬ್ಯಾನ್ ಬರೋಕ್ಕಿಂತ ಮುಂಚೆ ಅದಕ್ಕೆ ಪೊಲೀಸರ ಕಾಡಲ್ಲೆಲ್ಲ ಎಲ್ಲಿ ನಡೀತಾ ಇರೋದು ತಪ್ಪು ತಪ್ಪು ಹೊಡಿತಾರೆ. ಮಿಸ್ಟರ್, ಬೇಗ ಬೇಗ ಓಡು. ನಿಧಾನ ನಿಧಾನ, ಈ ಪ್ರಾಣಿಗಳು ನೋಡು.
ಈ ಪ್ರಾಣಿಗಳು ನೋಡು ಹಿಂಗಿದಾವೆ, ಲವ್ ಬರ್ಡ್ಸ್ ಎಲ್ಲ.
ಸೈಕಾಗಿರತ್ತೆ.
ನಿಂತ್ಕೊ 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 ನಿಂತ್ಕೊ. ಹೋಗು ಹೋಗಿ, ಇನ್ನೊಂಚೂರು ಮುಂದೆ ಹೋಗಿ, ಇನ್ನೊಂಚೂರು ಮುಂದೆ ಹೋಗು. ಹೌಡೆ.
ಕೌಡೆ ಹಾಕೊಂಡು ಬರ್ತಾವನೆ.
ನಮ್ಮವನ್ನೆಲ್ಲ ಈ ರೋಡಲ್ಲಿ.
ಏಯ್!